ಆಯ್ತಲ್ಲ, ನಿಮ್ಗೆ ಪ್ರೈವಸಿ ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಆ ರೀತಿಯಾಗಿ ಡೇಟಾನ ಶೇರ್ ಮಾಡೋಗಿಲ್ಲ ಅಂತ ಹೇಳ್ಬಿಟ್ಟು ಈ ಕಾಮನ್ ಸೆನ್ಸ್ ಇಲ್ದಿರುವಂತ ಕಾಂಗ್ರೆಸ್ ನಾಯಕರು
ಏನಂತ?
Correct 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 fine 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 fine.
ವಕ್ತಾರನು ಸೇರ್ಕೊಂಡು rahul gandhi ನ ಸೇರ್ಕೊಂಡು ಆದಿ ಬೀದಿಲಿ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದಾರೆ ಅಷ್ಟೇ.
ಈಗ ಒಂದು ನಿಮಿಷ ಮೋಹನ್ ಮೋಹನ್ ಮೋಹನ್, ಡಿಬೇಟ್ ಕಂಟಿನ್ಯೂ ಆಗ್ಬೇಕು.
ಈ ಸೆನ್ಸ್ಲೆಸ್ ಇದೆ ಗೊತ್ತಾ ಸುಳ್ಳು ಬುರ್ಕ rahul gandhi. ಒಂದ್ ನಿಮಿಷ ಇರಿ, 90 ಎಲೆಕ್ಷನ್ಗಳನ್ನ ಸತತವಾಗಿ ಸೋತು ಎಲೆಕ್ಷನ್ಗೆಲ್ಲ ಯೋಗ್ಯತೆ ಇಲ್ದಿರ ಇವತ್ತು ಆ ಸುಳ್ಳು ಬುರ್ಕ ಚುನಾವಣಾ ಆಯೋಗದ ಮೇಲೆ ಕಾಕೋದು.
ಮೋಹನ್ ಮೋಹನ್ ಆಯ್ತು ಬಿಡಿ, ಅದು ಬಿಡಿ, ಬೇರೆ ವಿಚಾರ ಬಿಡಿ. ಹಾಂ, ಫೈನ್ ಫೈನ್ ಫೈನ್. ಈಗ ಒಂದು ನಿಮಿಷ
ತಾಕತ್ತಿದ್ರೆ
ಈಗ ಒಂದ್
ರಘು ರಘು ರಘು
ನಿಂತ್ಕೊಂಡು ಒಳ್ಳೆ ವಿಚಾರಗಳನ್ನ
ನಿಮಿಷ ಸಿ
ರಘು ರಘು ರಘು
ಚರ್ಚೆ ಮಾಡಿ
ಒಂದ್ ನಿಮಿಷ,
ರಘು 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 ರಘು
ಎಲೆಕ್ಷನ್ ಗೆಲ್ಲಿ.
ಓಕೆ
ಯಾಕೆ ಸುಳ್ಳು ಬುರ್ಕ ಹಾಕ್ಬಿಟ್ಟು ಸುಳ್ಳು
ಒಂದು ನಿಮಿಷ ಮೋಹನ್
ಒಂದ್ ನಿಮಿಷ.
ಹೇಳ್ಕೊಂಡು ಕುತ್ಕೋಬೇಕು?
ಮೋಹನ್ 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 ಒಂದು ನಿಮಿಷ ರಘು. ನನ್ನ ಪಾಯಿಂಟ್ ಏನಿದೆ ಅಂದರೆ, ಎಲೆಕ್ಷನ್ ಕಮಿಷನ್ನ ಕನ್ಸರ್ನ ಗೌರವಿಸ್ತಾನೆ.
ಎಸ್,
ಮನೆ ಇಲ್ದಿರೋರ್ಗೆ
ನೀವು ಎಲ್ಲಿ ಆಯ್ತು ಕೇಳಿ, ಆಯ್ತು.
ರಘು ಕೇಳಿಸ್ಕೊಳ್ರಿ ಫಸ್ಟ್ ರೀ. ಮನೆ ಇಲ್ದಿರೋರೆಲ್ಲ ಹುಡುಕಿ ಹುಡುಕಿ ಪಾಪ ತುಂಬ ಕರುಣೆಯಿಂದ ಕಾಳಜಿಯಿಂದ ಅವ್ರಿಗೊಂದು ವೋಟರ್ ಐಡಿನ ಎಲೆಕ್ಷನ್ ಕಮಿಷನ್ ದಯಪಾಲಿಸಿದೆ.
ಸರಿ,
ಒಬ್ಬ ನಿವೃತ್ತ ಯೋಧ ರಾಜಮೋಹನ್ ಸಿಂಗ್ 70 ವರ್ಷ, ಇವರೇನು ತಪ್ಪು ಮಾಡಿದ್ರು?
ಯಾಕೆ ಡಿಲೀಟ್ ಮಾಡಿದ್ರು?
ಒಂದು.
ಎಸ್,
ಉಮಾವತಿ ದೇವಿ ಇವ್ರನ್ನ ಡಿಲೀಟ್ ಮಾಡಿದ್ರಪ್ಪ? ಮನೆ ಇಲ್ದಿರೋರ್ನೇ ಹುಡುಕ್ಬೇಕಾದ್ರೆ ಝೀರೋ ಮನೆನ ಕೊಟ್ಟು ಅವ್ರನ್ನ ವೋಟರ್ ಲಿಸ್ಟಿಗೆ ಸೇರಿಸ್ಬೇಕಾದ್ರೆ ಇಂಥವ್ರನ್ನ ಡಿಲೀಟ್ ಮಾಡ್ತಕ್ಕಂಥ ಅವಶ್ಯಕತೆ ಏನದು?
ಅಲ್ಲ ಮನೆಗೆ ಹೋಗಿ ಹೌದು,
Question number 1. Question number 2 ನಂದು ಇಲ್ಲಿ ಏನು ಬರ್ತಾ ಇದೆ ಅಂದರೆ, ಏನೇ ಕೇಳಿದ್ರೆ ಏನೋ ಪ್ರೈವಸಿ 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 ಅಂತಾರೆ.
ಅದನ್ನೇ ಉತ್ತರ ಕೊಡಕ್ ಹೋದೆ ನಾನು.
ಕೇಳಿಸ್ಕೊಳ್ಳಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರ್ರಿ ಮೋಹನ್, ಇಂಟರಪ್ಟ್ ಮಾಡಬೇಡಿ ಮೋಹನ್.
ಅಲ್ಲ, ಸುಪ್ರೀಂ ಕೋರ್ಟ್ ಇರೋದಪ್ಪ, ನಾನಲ್ಲ. ನಿಮ್ ನ್ಯಾಯಾಲಯಕ್ಕೆ ರೆಸ್ಪೆಕ್ಟ್ ಕೊಡಕ್ಕಾಗಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ.
ನೀವು ಮಾತಾಡುವಾಗ ಇಂಟರಪ್ಟ್ ಮಾಡಿದ್ರೆ ನಾನು ಇದೇ ಮಾಡ್ತೀನಿ, ಆಯಿತಾ?
ಆಯ್ತು, ಮಾತಾಡಿ.
ಕ್ವಶನ್ ಏನು ಅಂತ ಹೇಳಿದ್ರೆ, ಅವ್ರೇನು ಕೇಳಿದ್ರು ನೋಡಪ್ಪ, ಶಕುನ್ ದೇವಿ ಅನ್ನೋ ಮಹಿಳೆ ರೀ, ನಾನು ಒಂದೇ ಕಡೆ ಓಟ್ ಹಾಕಿದ್ದು ಅಂತ ಶಕುನ್ ದೇವಿ ಹೇಳಿದ್ರು. ಶಕುನ್ ದೇವಿ ಅವರ ಓಟು ಎರಡು ಕಡೆ ಚಲಾವಣೆ ಆಗಿದೆ ಅಂತ rahul gandhi ಆರೋಪ ಮಾಡಿದ್ರು, ತೋರಿಸಿದ್ರು.
ತೋರ್ಸಿದ್ರು,
ಇವ್ರು ಎರಡು ಕಡೆ ಓಟ್ ಹಾಕ್ಬಿಟ್ಟಿದ್ದಾರೆ, ಕೇಳಿಸ್ಕೊಳ್ರಿ, ಎರಡು ಕಡೆ ಓಟ್ ಹಾಕಿದ್ರೆ ಅಂತ ಹೇಳ್ಬಿಟ್ರು ಅವರು.
ಟಿಪ್ ಮಾಡ್ಕೊಂಡಿದ್ದಾರೆ.
ಇಲ್ಲ ಇಲ್ಲ, ನಾನು ಓಟ್ ಹಾಕಿದ್ದು ಒಂದೇ ಕಡೆ ಅಂತ ಹೇಳಿದ್ರು. ಇನ್ನೊಂದು ಕಡೆ, ಇನ್ನೊಂದು ಬೂತಲ್ಲೂ ಇನ್ನೊಂದು ಕಡೆಯೂ ಈ ಶಕುನ್ ದೇವಿ ಹೆಸರಲ್ಲಿ ಓಟ್ ಚಲಾವಣೆ ಆಗಿದೆ ಅಂದರೆ ಶಕುನ್ ದೇವಿನೇ ಬಂದು ಹಾಕಿದ್ರ, ಇಲ್ಲ ಶಕುನ್ ದೇವಿ ಹೆಸರಲ್ಲಿ ಬಂದು ಯಾರಾದರೂ ಓಟ್ ಮಾಡಿದ್ರಾ?
ಇಲ್ಲ ಡೂಪ್ಲಿಕೇಟ್ ಇನ್ನೊಬ್ರು ಹಾಕಿದ್ರಾ?
ನನಗಿದು ಕ್ಲಾರಿಟಿ ಕೊಡಬೇಕಾದಾಗ ಬೂತ್ನ CCTV footage ನಮಗೆ ಕೊಡಿ ಅಂದರು. ಈ ದೇಶದ ನಾನು ನಂಬಿರುವಂತೆ ಒಂದು ಬೂತ್ನ CCTV ಅಂತ ಹೇಳಿದ್ರೆ ಯಾರದ್ದೋ ಖಾಸಗಿತನಕ್ಕೆ ಭಂಗ ಬರ್ತಿದೆ ಅಂತ ಹೇಳಿದ್ರೆ ಬೂತಲ್ಲಿ ಆಗಬಾರ್ದಾಗ್ತಾ ಇರಬೇಕು.
ಅಬ್ಸಲ್ಯೂಟ್ಲಿ ಹೌದು, correct,
ಖಾಸಗಿತನ ಆದರೆ ತೀರಾ ಅಸಂವಿಧಾನಿಕ ಚಟುವಟಿಕೆಗಳು ಬೂತ್ನ ಒಳಗಡೆ ನಡೀತಿರಬೇಕು, ಅನೈತಿಕವಾಗಿರೋದು ನಡೀತಿರಬೇಕು.
yes,
ಆಗ ಮಾತ್ರ ಅದು ವ್ಯಕ್ತಿಯೊಬ್ಬನ ಖಾಸಗಿತನಕ್ಕೆ, ಪ್ರೈವೇಸಿಗೆ ಧಕ್ಕೆ ಬರ್ತದೆ ನಾನು ಭಾವಿಸಿದ್ದೀನಿ personally.
absolutely correct, correct, correct.
Subject to be corrected, ಇದಾರದ್ದು correct ಮಾಡಿ, ನಾನು ಅಕಸ್ಮಾತ್ ತಪ್ಪಿಟ್ಟು correct ಮಾಡಿ.
No, you are right, you are right.
ಇಲ್ಲದೇ ಇದ್ದರೆ ಬೂತಲ್ಲಿ ಒಂದು ಕ್ಯೂನಲ್ಲಿ ಬರ್ತಾರೆ, ವೋಟರ್ ID ತೋರಿಸ್ತಾರೆ, ಬೆರಳಿಗೊಂದು ಗುರುತಾಕ್ತಾರೆ, 3 ಜನ ಪಾರ್ಟಿ ಯಾರ್ಯಾರು ಕಂಟೆಸ್ಟ್ ಮಾಡಿರ್ತಾರೆ ಅವ್ರ ಏಜೆಂಟ್ಗಳು ಕೂತಿರ್ತಾರೆ, ಹೆಸರು ಹೇಳ್ತಾರೆ, ಮಾರ್ಕ್ ಮಾಡ್ಕೊಳ್ತಾರೆ. ಅದಕ್ಕೆ ತಕರಾರು ಯಾಕಿಲ್ಲಿ? ಅದನ್ನು ಕೊಡಲ್ಲ ಪ್ರೈವೇಸಿ. ತಾಯಂದಿರ, ಮಹಿಳೆಯರ, ಸಹೋದರಿಯರ ಖಾಸಗಿತನದ ಅಂದ್ರೆ ಏನಿದೆ ಅಂತ ಖಾಸಗಿತನ ಅಲ್ಲಿ ಏನಿದೆ? ಆಗಬಾರ್ದು ನಡೀತಿದ್ಯಾ ಅಲ್ಲಿ?
ಅದನ್ನ ಎಲೆಕ್ಷನ್ ಕಮಿಷನ್ ಹೇಳ್ಬೇಕು. ಯಾಕೆ ಅಂದರೆ ಅಲ್ಲಿ ಓಟ್ ಹಾಕಕ್ಕೆ ಬರ್ತಾರೋ ಸಂಸಾರ ಮಾಡಕ್ಕೆ ಬರ್ತಾರೋ ಅಂತ ಎಲೆಕ್ಷನ್ ಕಮಿಷನ್ ಹೇಳಬೇಕು.
ಹ್ಞೂ
ಸಂಸಾರ ಏನಾದರೂ ಮಾಡಂಗಿದ್ರೆ ಅದನ್ನು ಕಾನ್ಫಿಡೆನ್ಷಿಯಲ್ ಆಗಿ ಇಡಲಿ.
ಹ್ಞೂ
ಇಲ್ಲಿ ಜನಗಳು ಬರ್ತಾ ಇರೋದು ಓಟ್ ಹಾಕೋದಕ್ಕೆ. ನಮ್ಮ ಮಿತ್ರರು ಹೇಳ್ತಾ ಇದ್ರು ಈ
ಅದು ಆ ಅನುಮಾನ, ನನ್ನ ಹೆಸರಿನ ಒಬ್ಬ ಒಂದು ಓಟು ಇನ್ಯಾರೋ ಹಾಕಿದ್ರೆ ಶಕುನ್ ದೇವಿಗೂ ಆನ್ಸರ್ ಆಗಬೇಕದು.
ಡೂಪ್ಲಿಕೇಟ್ ಮಾಡಿದ್ದಾಗ ಅಬ್ಸಲ್ಯೂಟ್ ಕರೆಕ್ಟ್, ಹೌದು, ಕರೆಕ್ಟ್, ಹೌದು.
ಯಾರೋ ನನ್ನ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ನನ್ನ ಮತ ವೇಸ್ಟ್ ಆಗಿದೆ ಅಲ್ಲಿ, ಅದು ಅವ್ರಿಗೂ ಬರಬೇಕಲ್ವಾ? ತಪ್ಪೇನಿದೆ ಅದರಲ್ಲಿ?
ಅದನ್ನೇ ನಾನು ಎಲೆಕ್ಷನ್ ಕಮಿಷನರ್ rahul gandhi ಅವರು ಕೇಳ್ತಾ ಇರೋದು. rahul gandhi ಅವರು ಕ್ಲಿಯರಾಗಿ ಕೇಳ್ತಾ ಇದ್ದಾರೆ, ನೀವು ಎರಡು ಡೇಟಾ ನಮಗೆ ಕೊಡಿ, ಒಂದು ಎಲೆಕ್ಷನ್ ಆಗಿದ್ದಂತ ವಿಡಿಯೋ ರೆಕಾರ್ಡ್ ಫುಟೇಜ್ ಏನಿದೆ ಆ ಫುಟೇಜ್ ಅನ್ನ ಕೊಡಿ, ನಾವು ಚೆಕ್ ಮಾಡ್ತೀವಿ, ನಿಮ್ಗೆ ಎವಿಡೆನ್ಸ್ ಕೊಡ್ತೀವಿ ಅಂತ ಹೇಳಿ. ಇನ್ನೊಂದು ಎರಡನೇದು, ಯಾಕೆ ಬೆಂಗಳೂರು ನಾರ್ತ್ ಸೆಂಟ್ರಲ್ ಅಲ್ಲಿ ನಾವು ಮಹದೇವಪುರಕ್ಕೆ 6 ತಿಂಗಳು ತಗೊಳ್ತು ಆ ಡೇಟಾವನ್ನ. ಇವ್ರು ಏನ್ ಹೇಳ್ತಾರೆ, ಮಾತಾಡ್ತಿದ್ರೆ ಕಾನ್ಫಿಡೆನ್ಷಿಯಲ್ ಅಂತಾರೆ. Voter data already digital format ಅಲ್ಲಿ ಇದೆ, ಅದನ್ನ ಸ್ಕ್ಯಾನ್ ಮಾಡಿ ಹಾಕಿದ್ದಾರೆ. ನೀವು ಡಿಜಿಟಲ್ ಮೆಷಿನ್ ರೀಡಬಲ್ ಬಂದ್ಬಿಟ್ರೆ confidential ಅಂದ್ರೆ please wait, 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 please wait,
ಏ supreme court judgment ಇದೆಯಪ್ಪ 2019ರಲ್ಲಿ ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟು. ನಿನ್ ವಿಷಯ ಗೊತ್ತಿಲ್ಲ ಅಂದ್ರೆ ಏನೇನೋ ಮಾತಾಡೋದಲ್ಲ, ತಲೆ ಬುಡ ಇಲ್ದಿರ ಹಂಗೆ. ಹಂಗಾರೆ ಸುಪ್ರೀಂ ಕೋರ್ಟ್ ಅಗೇನ್ಸ್ಟ್ ಮಾತಾಡ್ತಿದ್ರ ನೀವು, ಒಪ್ಕೊಂಬಿಡಿ. You tell that ನಿಮ್ಗೆ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟು. ಏ
ಫೈನ್ fine, ಒಂದು ನಿಮಿಷ,
please wait, please
ಒಪ್ಕೊಳ್ರಿ,
ಒಂದು ನಿಮಿಷ ಮೋಹನ್, ಒಂದು
wait,
ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ.
ನಿಮಿಷ, ಒಂದು ನಿಮಿಷ, ಒಂದು
please
No, I can't wait
ನಿಮಿಷ.
wait, please wait, yes wait, ಒಂದ್ ನಿಮಿಷ, ವೇಟ್
if you keep on lying. ಸುಳ್ಳು ಹೇಳ್ಕೊಂಡ್ ಕೂತ್ಕೊಂಡ್ರೆ ನಿಮ್ ನಾಯಕಂತ್ರ ಇಲ್ಲೂ ಕೂತ್ಕೊಂಡು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ 2019 ಬಗ್ಗೆ ಮಾತಾಡಪ್ಪ. supreme
Wait please wait,
Fine fine,
court ಹೇಳಿರೋದು ಅಷ್ಟೇನೆ.
ಒಂದ್ ನಿಮಿಷ, ನನ್ ಒಂದ್ ನಿಮಿಷ, ನಿಮ್ಮ ಮಾತು
okay
ನೋ, ನಿನ್ ಅಲ್ಲ, ನಾನು ಅಷ್ಟೇ ನಿನ್ ಮಾತು ಕೇಳಕ್ಕೂ ಬಂದಿಲ್ಲಪ್ಪ ಇಲ್ಲಿ.
ಕೇಳಕ್ಕೆಲ್ಲ ಬಂದಿರೋದು ನನ್ನ ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ನನ್ನ ಮಾತು ಕೇಳಬೇಡಿ, ನಿಮ್ಮ ಸಮಯ ಬಂದಾಗ ನೀವು ಮಾತಾಡಿ, ಪ್ಲೀಸ್ ವೇಟ್ ಮಾಡಿ.
ಹಾ,
BJP ಅವರು ಯಾಕೆ ಇದನ್ನ ಇದು ಮಾಡ್ತೀರಾ? ಅಲ್ಲಿ ಇದು ನಾವು ಕೇಳ್ತಾ ಇರೋದು,
ಯಾಕೆ ಇದ್ ಮಾಡ್ತೀರಾ ಅಂದ್ರೆ
okay, ಒಂದು
ಪ್ಲೀಸ್ ವೇಟ್.
ನೀವೇ
ನಿಮಿಷ, ಒಂದು
ಅಲ್ಲಿ ಎಲೆಕ್ಷನ್,
ತಾನೇ ಫಸ್ಟ್ ಹೇಳಿದ್ದು election commission
ನಿಮಿಷ Mohan, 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 debate ಇದಾಗಲ್ಲ
wait ಒಂದ್ ನಿಮಿಷ,
BJP ಇಬ್ರು ಲಿಂಕ್
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಒಂದ್
ಆಗ್ಬಿಟ್ಟಿದ್ದಾರೆ ಅಂತ.
ನಿಮಿಷ, ಒಂದು ನಿಮಿಷ.
ನಿಮಿಷ, ಡಿಬೇಟ್ ಡಿಸ್ಟರ್ಬ್ ಯಾಕೆ ಮಾಡ್ತೀರಾ? ಸಿ, rahul gandhi ಅವ್ರು ಕೇಳ್ತಾ ಇರೋದು, ಇದೇನು ಆಲ್ರೆಡಿ ನೀವು ಸ್ಕ್ಯಾನ್ ಕಾಪಿ ಕೊಡ್ತಾ ಇದ್ದೀರಾ, ಅದನ್ನ ನೀವು ಡಿಜಿಟಲ್ ಕಂಟೆಂಟ್ ಕೊಡಿ ಅಂತ ಕೇಳಿದ್ದೀವಿ ಹೊರತು ಯಾವುದೋ ಒಂದು ಖಾಸಗಿ ಫೋಟೋ ಕೊಡಿ ಅಂತ ಕೇಳಿಲ್ಲ ನಾವು. ನೀವು ಆಲ್ರೆಡಿ ಸ್ಕ್ಯಾನ್ ಕಾಪಿ ಕೊಟ್ಟಿದ್ದೀರಾ, ಆಲ್ರೆಡಿ ಸ್ಕ್ಯಾನ್ ಕಾಪಿ ಕೊಟ್ಟಿರೋದ್ರಲ್ಲಿ ಮಿಷಿನ್ ಅಂದ್ರೆ ಕಾಪಿ ಅಂದ್ರೆ ನೀವು PDF ಅಲ್ಲಿ ಕೊಡಿ ಅಂತ ಕೇಳಿದ್ರೆ ಅದರಲ್ಲಿ
ಓಕೆ,
PDF ಅಲ್ಲಿ ಇದೆ ಆಲ್ರೆಡಿ ನೋಡಿ.
ಖಾಸಗಿತನ ಎಲ್ಲಿ ಬರ್ತದೆ? ಇರು ಒಂದ್ ನಿಮಿಷ,
ಆ ವಿಷಯನೂ ಗೊತ್ತಿಲ್ಲ ನಿಮ್ಗೆ.
ಫೈನ್.
ಒಂದ್ ನಿಮಿಷ,
ಅಖಾಡ ಅಖಾಡ
ಅಲ್ಲ, ಇವ್ರಿಗೆ ಆ ವಿಷಯನೂ
ನಾವದನ್ನ ಮಷಿನ್.
ಅಖಾಡ.
ಗೊತ್ತಿಲ್ಲ.